ಹಾಯ್, ನಮಸ್ತೆ ನನ್ನ ಪ್ರೀತಿಯ ಬಂಧುಗಳೇ. ಒಳಿತು ಮಾಡು ಮನುಷ್ಯ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಇವತ್ತು ಕರ್ನಾಟಕ ಯಾತ್ರೆಯಿಂದ ಆ, ನಾವು ಗದಗ ರೂಟಲ್ಲಿದ್ದೀವಿ. ಹರಿಹರ ಬರ್ತಾ ಇರುವಾಗ ಒಂದು ಸಣ್ಣ ಒಂದು ರೈತರು ಕೆಲಸ ಮಾಡುವ ಜಾಗದಲ್ಲಿದ್ದೀವಿ. ಬನ್ನಿ, ನಾವು ರೈತರ ಹತ್ರ ಮಾತಾಡೋಣ. ಕಷ್ಟದ ಬಗ್ಗೆ ಎಲ್ಲರಿಗೂ ತಿಳಿಬೇಕು. ಕಷ್ಟ ಇದೆ ಅಂತ ಹೇಳುವಾಗ ಜೀವನನೇ ಕಲ್ಕೊಳ್ಳೋದಲ್ಲ. ಇಂಥ ರೈತರು ಎಷ್ಟೋ ನಮ್ಮ ಜೊತೆ ಕೆಲಸ ಮಾಡಿ ಇವತ್ತು ನಮಗೆ ಹೊಟ್ಟೆಗೆ ಅನ್ನ, ನಮಗೆ ಜೀವನಕ್ಕೆ ಒಂದು ಇದಾಗಿದೆ. ನೋಡಿ, ಬನ್ನಿ. ಹಾಯ್ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತು ಗದಗದಿಂದ ಹರಿಹರಕ್ಕೆ ಹೋಗುವ ರೂಟಲ್ಲಿದ್ದೀವಿ. ನಮ್ಮ ಬಿಸಿಲಿನಲ್ಲಿ ಒಂದು ಕೆಲಸ ಮಾಡುವಾಗ ನನಗೂ ಒಂದು ಸ್ವಲ್ಪ ಇವ್ರ ಹತ್ರ ಮಾತಾಡಬೇಕು ಅನ್ನುವ ಒಂದು ಖುಷಿ. ಯಾಕೆಂದ್ರೆ ರೈತರು ಇವತ್ತು ಕೆಲಸ ಮಾಡಿದ್ರೇನೆ ನಾವು ಹೊಟ್ಟೆಗೆ ತಿನ್ನಕ್ಕಾಗೋದು, ಇದಂತೂ ಸತ್ಯ. ಯಾಕೆಂದ್ರೆ ಇವತ್ತು ರೈತರು ಏನನ್ನ ದುಡಿತಾ ಇದ್ದಾರೆ, ಅದೇ ಸಿಟಿಯಲ್ಲಿ ಬರ್ಗರು ಅದು ಇದೆಲ್ಲ ತಿಂತೀರಲ್ಲ, ಅದೆಲ್ಲ ನಿಜವಾದ ಆರೋಗ್ಯವಂತ ಫುಡ್ ಅಲ್ಲ. ಫುಡ್ ಅಂತ ಹೇಳಿದ್ರೆ ಈ ರೈತರು ಮಾಡ್ತಾರೆ.
ಬಾ ಬೇ ಬಾಯ್ ನಿಂದ್ರ ಬಾಯ್ ಹೆಂಗ ಸರ್ ಬಾ ಬೇ.
ನೋಡಿ ಸರ್, ಇದು ಈ ಒಂದು ಏನಿದು ಇದು ಎಂದು ಬೆಳೀತಾ ಇದ್ದೀರಲ್ಲ, ಇದ್ರನ್ನ ಏನು ಹೇಳ್ತಾರೆ ನಿಮಗೆ?
ಅನ್ರಿ ಶೇಂಗಾ ಅಂತಾರ್ರಿ ಸರ್ ಇದಕ್ಕ.
ಓಕೆ ಓಕೆ
ಇದರ್ಲಿದ್ದ ತಿನ್ನಾಕ ಆರೋಗ್ಯ ಐತಿ ಇದು.
ಹಾ
ಒಳ್ಳೆ ಎಣ್ಣೆನ ಆಗುತ್ತೆ ಸರ್ ಇದು.
ಓಕೆ
ಒಳ್ಳೆ ಬೇಕ್ರ್ಯಾಗ ಮಾರ್ತೈತ್ರಿ ಹಸಿ ಶೇಂಗಾ ರೀ ಇದು.
ಓಕೆ ಹಾ
ಬೇಕ್ರ್ಯಾಗ ಕರ್ದ್ ಮಾರ್ತಾರಲ್ರಿ, ಕೀಳ್ ಶೇಂಗಾ ರೀ ಸರ್ ಇದು. ಕಡ್ಲೆ ಅಂದ್ರೆ ಅದ್ರ ಇದಕ್ಕೆ ಶೇಂಗಾನ ಅಂತಾರ್ರಿ ಸರ್.
ಹಾ ಓಕೆ. ಇದರಿಂದ ಆರೋಗ್ಯಕ್ಕೆ ಒಳ್ಳೇದಿರುತ್ತೆ ಖಂಡಿತ.
ಒಳ್ಳೇದ್ರಿ ಶೇಂಗಾಕ್ಕೇನ್ ಚಲೋ ರೀ ಇದು. ಎಣ್ಣೆ ಶೇಂಗಾ ಚಲೋ ಆಗತ್ತೆ ರೀ, ತಿನ್ನಾಕನು ಆರೋಗ್ಯಕ್ಕೆ ಒಳ್ಳೇದ್ರಿ ಇದು.
ಓಕೆ ಓಕೆ
ಹಸಿ ಶೇಂಗಾ ರೀ. ಹೊಳ್ಳಿ ಬೇಕ್ರ್ಯಾಗ ಹೆಚ್ಚಿಗೆ ರೇಟ್ ಮಾಡ್ತೀರಿ. ಒಬ್ಬ ಶೇಂಗಾ ಇದ್ರಾಗ ಎರಡು ಥರ ಐತ್ರಿ.
ಹಾ ಹಾ
ಇದು ಕೀಳ್ ಶೇಂಗಾ ಅಂತಾರೆ ಸರ್. ಇದು ಒಳ್ಳೇದ್ರಿ, ಆರೋಗ್ಯಕ್ಕೆ ಚಲೋ ರೀ.
ಇದನ್ನ ಆ, ತುಂಬಾ ಕಡೆ ನಾನು ನೋಡಿದ್ದೆ, ಈ ಮಾರ್ಕೆಟ್ಗಳಲ್ಲೆಲ್ಲ ಇಟ್ಟಿರ್ತಾರೆ.
ಹ್ಮ್ ರೈತ ಲಾಭ ಇಲ್ಲ ನೋಡ್ರಿ ಇದು.
ಖಂಡಿತ
ರೈತ ಏನೈತಲ್ಲ ದುಡಿತೀವಲ್ಲ, ರೈತ ಒಟ್ಟ ಲಾಭ ಇಲ್ಲ. ನಾವ್ ಇಷ್ಟು ಬೆಳ್ಕೊಂಡ್ ಇರ್ತೀವಲ್ಲ, ಐದಾರು ಸಾವಿರ ಶೇಂಗಾ ಐತ್ರ ಐದು ಸಾವಿರ ಐತ್ರಿ ರೇಟ್. ಹೋದ ವರ್ಷ ಇತ್ರಿ ಏಳು ಸಾವಿರ. ಒಟ್ಟು ರೈತ ಬೆಳೆದಂತ ಬೆಳಿಗ್ಗೆ ಒಟ್ಟ ರೇಟ್ ಇಲ್ರಿ. ನಾವ್ ಅಲ್ಲಿ ಬದ್ನಿಕಾಯಿ ಐತಿ ನೋಡ್ರಿ,
ಖಂಡಿತ. ನನ್ನ ಒ- ಒಂದು ನಿಮಿಷ ನೋಡಿ, ಇದು ಅಬ್ಸರ್ವ್ ಮಾಡ್ಕೊಳ್ಳಿ. ಯಾವುದೇ ಒಂದು ಬೆಲೆಯನ್ನ ರೈತರು ಮಾಡಿದ್ರೆ ಖಂಡಿತವಾಗ್ಲೂ ರೈತರಿಗೆ ಯಾವುದೇ ಒಂದು ಹಣವನ್ನ ಪಡೆಯುವಂತ ಶಕ್ತಿ ಅವ್ರ ಹತ್ರ ಇರಲ್ಲ.
ಅಲ್ಲಿ ಅಲ್ಲಿ ಬದ್ನಿಕಾಯಿ ಐತಿ ನೋಡ್ರಿ ಸರ್ ನಮ್ದು.
ಯಾಕೆಂದ್ರೆ ಆ ಇವತ್ತು ಏನು ಜಾಸ್ತಿ ಇರುತ್ತೆ, ನಾಳೆ ಮಾರ್ಕೆಟ್ ಅಲ್ಲಿ ಅದು ಕಮ್ಮಿ ಆಗುತ್ತೆ ಅಂತ ಒಂದು ಪದಿ ಪ- ಪರಿಸ್ಥಿತಿಯಲ್ಲಿ ರೈತರು ಇದ್ದಾರೆ.
ಹ್ಮ್ ಹ್ಞೂ ರೀ ಬಿತ್
ಕಷ್ಟಗಳು ಎಲ್ಲ ಕಡೆನೂ ಇದೆ.
ಹ್ಞೂ ರೀ.
ದುಡಿಮೆ ಅನ್ನೋದು ನಮ್ಮ ಜೀವನದಲ್ಲಿ ನಾವೇನು ಮಾಡ್ತೀವಿ, ಕಷ್ಟ ಸುಖ ಜೀವನದಲ್ಲಿ ಮನುಷ್ಯಗೆ ಇಲ್ಲದೆ ಮತ್ತೆ ಯಾರಿಗೂ ಬರಲ್ಲ. ಕಷ್ಟ ಎಲ್ಲರಿಗೂ ಬೇಕು, ಸುಖನೂ ಬೇಕು, ಅದೇ ಜೀವನ ಅನ್ನೋದನ್ನ ನಮ್ಮ ರೈತರು ನಮಗೆ ಹೇಳ್ತಾ ಇದ್ದಾರೆ.